ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. ಪ್ರತಿ ವರ್ಷದ ಹಂಗೆ ಈ ವರ್ಷದ ಶಬರಿಮಲೆಗೆ ಹೋದ್ದು. ಅದರ ಮಾಲೆ ಹಾಕಿದ ದಿನದೊಂದು ಕಾರ್ಯಕ್ರಮ ಇದ್ದಾನೆ, ಒಂದು ಕಾಲು ಗಂಟೆ ಇದ್ದು. ಕಳೆದ ವರ್ಷ ಹಾಕಿದ್ದಪ್ಪ, ಈ ವರ್ಷ ಒಂದರಿ ಕಾಲು ಗಂಟೆ ನೋಡಿರೊಂದು ಶಬರಿಮಲೆ ಶಾಸ್ತಾರನ ayyappa ಒಂದರಿ ನೆನಪಾಗಲಿ ಹೇಳಿ ಪೂರ್ಣತಿಪ್ಪು ನೋಡಿಕೊಂಡು ಬನ್ನಿ. ಆಗದು. ಮುಂಡೋಡು ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಬಂದದ್ದು. ಇಂದು ಶಬರಿಮಲೆಗೆ ಹೋಪಲೆ ಮುದ್ರಾಧಾರಣೆ ಮಾಡಲೆ ಎಲ್ಲರೂ ಸೇರ್ತಾ ಇಪ್ಪದು.
ಮಾಲೆ ತೊಳ್ಕೊಂಡು ಹೋಗ್ತೀನಿ. ಕಂಡ ಹಿಂಗೆ ಪದೇ ಒಂದು ಮೀನು ಸಣ್ಣ ಆಳು.
ಎಂತ ವಿಡಿಯೋದು?
ಸ್ವಾಮಿ ಶರಣ. ಹಾಂ ಹಾಂ.
गणानां त्वा गणपतिगुं हवामहे कविं कवीनामुपमश्रवस्तमम्। ज्येष्ठराजं ब्रह्मणां ब्रह्मणस्पत आनशृण्वन्नेन्द्रः सोऽक्षरः परमस्वराट्।
यो वेदादौ
स्वरप्रोक्तो वेदान्ते च प्रतिष्ठितः तस्य प्रकृतिलीनस्य यः परः स महेश्वरः।
ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ. ಮುಂಡೋಡು ಮಹಾವಿಷ್ಣು ದೇವರು, ದುರ್ಗಾಪರಮೇಶ್ವರಿ ಅಮ್ಮ, ಶಾಸ್ತಾವೇಶ್ವರ ನೆನೆಸಿಕೊಂಡು ಮಧೂರು ಮಹಾಗಣಪತಿ ಮತ್ತು ನಮ್ಮ ಸೀಮೆಯ ಅಡೂರು ಮಧೂರು ಕಾವು ಕನ್ಯಾದ ದೇವರ ಸ್ಮರಿಸಿ ಇಂದು ನಾವು ಸಂಕಲ್ಪಿಸಿದ ಅಂತ ಹೇಳಿದ್ರೆ ನಾರಂಪಾಡಿಯಲ್ಲಿ ಪ್ರಾರ್ಥನೆ ಮಾಡಿ ಮುಂಡೋಳಲ್ಲಿ ಇಂದು ಮಾಲೆ ಹಾಕಿ ವ್ರತಧಾರಿಗಳಾಗಿ 15ನೇ ತಾರೀಕಿಗೆ ಬಳ್ಳಂಬೆಟ್ಟು ಶಾಸ್ತಾವೇಶ್ವರನ ಸನ್ನಿಧಿಯಲ್ಲಿ ಇರುಮುಡಿಗಟ್ಟಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ayyappa ದೇವರ ದರ್ಶನಕ್ಕೆ ಹೋಪ ವ್ರತ ಕೈಗೊಂಬದು ಇಂದೀಗ. ಈ ಪೌತ ಯಾತ್ರೆಯಲ್ಲಾಗಲಿ ನಮ್ಮ ಎಲ್ಲ ಭಕ್ತರು.
ॐ इदं फलं मया देव स्थापितं पुरतस्तव तेन मे सुफलावाप्तिः भवेत् जन्मनि जन्मनि।
ಸ್ವಾಮಿಯೇ ಸ್ವಾಮಿಯೇ ಗುರುನಾಥನೇ ಶ್ರೀಮುಳ್ಳಾಳಿ ವೀರನೇ ವೀರಮಣಿಕಂಠನೇ ಸುಂದರ ರೂಪನೇ ರಕ್ಷಿತವತ್ಸಲನೇ ಭಕ್ತವತ್ಸಲನೇ ಸ್ವಾಮಿಯೇ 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 ಅಖಂಡ ಬ್ರಹ್ಮಚಾರಿಯೇ ಆನಂದ ಚಿತ್ತನೇ ಅಖಂಡ ಬ್ರಹ್ಮಚಾರಿಯೇ ಆನಂದ ಚಿತ್ತನೇ ಸುಂದರ ರೂಪನೇ ಸ್ವಾಮಿಯೇ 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 ayyappa ಸ್ವಾಮಿಯೇ ayyappa
ayyappa ಸ್ವಾಮಿಯೇ ayyappa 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 ಸ್ವಾಮಿಯೇ ayyappa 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 ಸ್ವಾಮಿಯೇ ayyappa ayyappa ayyappa
ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ ayyappa ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ
ಶರಣಂ ದೇವಾಂ ಶರಣಂ ದೇವಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ ayyappa ಶರಣಂ ಸ್ವಾಮಿ ಶರಣಂ ಸ್ವಾಮಿಯೇ ayyappa ಸ್ವಾಮಿಯಪ್ಪೋ ಸ್ವಾಮಿಯಪ್ಪೋ ಕಾಪಾಡಪ್ಪೋ ರಕ್ಷಿಸಪ್ಪೋ ಸುಂದರ ರೂಪ ಮೋಹನ ರೂಪ ಜ್ಯೋತಿಷ ರೂಪ ನಾಥರಕ್ಷಕ ನಾಥರಕ್ಷಕ ಸ್ವಾಮಿಯೇ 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 ayyappa ಸ್ವಾಮಿ ಶರಣಂ ayyappa ಶರಣಂ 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 ಸ್ವಾಮಿ ಸ್ವಾಮಿ ayyappa ಎಲ್ಲರೂ ಭಗವಾನ್ ಶರಣಂ ಭಗವತಿ ಶರಣಂ ಭಗವತಿ ಶರಣಂ ಭಗವಾನ್ ಶರಣಂ ಈಶ್ವರ ಶರಣಂ
ಶಂಕರ ಶರಣಂ ದೇವಿ ಶರಣಂ ದೇವಂ ಶರಣಂ ayyappa ಶರಣಂ ayyappa ಶರಣಂ ಸ್ವಾಮಿ ಶರಣಂ ayyappa ಶರಣಂ ayyappa ಸ್ವಾಮಿಯೇ ayyappa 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 ಶರಣಮಯ್ಯಪ್ಪ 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 ayyappa ಸ್ವಾಮಿಯೇ ayyappa ಶರಣಂ ಸ್ವಾಮಿ ಶರಣಂ ayyappa ಶರಣಂ ಶರಣಮಯ್ಯಪ್ಪ ayyappa ಸ್ವಾಮಿಯೇ ಭಗವತಿ ಶರಣಂ ಭಗವಾನ್ ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ ಈಶ್ವರಿ ಶರಣಂ ಶಂಕರಿಯೇ
ಶಂಕರಿ ಸ್ವಾಮಿ ಶರಣಂ ಸ್ವಾಮಿ ayyappa ಸ್ವಾಮಿಯಪ್ಪೋ ಸ್ವಾಮಿ ಪಾದಂ ayyappa ಪಾದಂ ಸ್ವಾಮಿ ಪಾದಂ.
ayyappa ಶರಣಂ ayyappa ಸ್ವಾಮಿಯೇ ayyappa ayyappa ಪಾದಂ ಸ್ವಾಮಿ ಪಾದಂ ಶರಣಮಯ್ಯಪ್ಪ
18 ಪಡಿಗಳೇ ಸ್ವಾಮಿಯೇ ಸ್ವಾಮಿಯೇ ತುಪ್ಪಾಭಿಷೇಕ ಪ್ರಿಯನೇ, ಭಸ್ಮಾಭಿಷೇಕ ಪ್ರಿಯನೇ, ಸ್ವಾಮಿಯೇ ಅಲಂಕಾರ ಪ್ರಿಯನೇ, ಅಲಂಕಾರ ಪ್ರಿಯನೇ, ಸ್ವಾಮಿ ದಿವ್ಯ ದರ್ಶನವೇ, ನವಗ್ರಹಗಳೇ, ಮಾಳಿಗೆಪುರತ್ತಮ್ಮ ಮಹಾತಾಯಿಯೇ, ಸ್ವಾಮಿಯೇ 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 ಓಂ ಹರಿಹರ ಸುತ ayyappa ಸ್ವಾಮಿಯೇ ಸ್ವಾಮಿಯೇ.
ಶರಣಯ್ಯಪ್ಪ ಶರಣಯ್ಯಪ್ಪ. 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 ಆನಂದ ಚಿತ್ತನಯ್ಯಪ್ಪ ಸ್ವಾಮಿಯೇ ಶರಣಯ್ಯಪ್ಪ. ಶರಣಯ್ಯಪ್ಪ.
ಫಲಹಾರ ಅರ್ಜೆಂಟ್ ಇಪ್ಪ ಯಾರೆಲ್ಲ ಇದ್ದೀರಿ?
ನಾಟಕ ಎಲ್ಲ ಟೋಟಲ್ ಇಂದಿನ ದುಮಾಳೆ ನಾವೆಲ್ಲ ವ್ರತ ಆಚರಣೆ ಅದನ್ನು ಸಹ ಹೇಳಿತ್ತು ಹೇಳುವ.
ಸ್ವಾಮಿ ಶರಣಯ್ಯಪ್ಪ. ಇದು ಕಾರ್ಯಕ್ರಮದಲ್ಲಿ ಹೇಳುವಾಗ ಈಗ ವ್ರತ ಎಲ್ಲರಿಗೂ ಗೊತ್ತಿರಬಹುದು. ಆದ್ರೊಂದು ಮುಂದೆ ಸ್ವಲ್ಪ ಓದ್ಬೇಕಂತ ಗುರುಸ್ವಾಮಿ ಹೇಳಿದ್ದಾರೆ. ನಮ್ಮ ಹಿರಿಯ ಗುರುಸ್ವಾಮಿ, ಈಗ ಗುರುಸ್ವಾಮಿ ಶ್ರೀಕೃಷ್ಣ ಭಟ್ ಮೀನಗದ್ದೆಯವರು. ನಮ್ಮ ಯಾತ್ರೆ ಪ್ರಾರಂಭ ಮಾಡಿದವರು ರಾಮಕೃಷ್ಣ ಭಟ್. ಅವರು ಹೇಳಿದ ಪ್ರಕಾರ ನಾವು ಮಾಡುವುದಂತೆ ಗುರುಸ್ವಾಮಿ ಆದವರು ಅಥವಾ ಮೊದಲು ಶಬರಿಮಲೆಗೆ ಹೋದ ayyappa ಸ್ವಾಮಿ ಹೊಸ ವ್ರತಧಾರಿಗಳಾಗಿ ಹೋಗುವವರಿಗೆ ಕ್ರಮವನ್ನು ಹೇಳಬೇಕು. ಮತ್ತೆ ಮಾಡೋದ್ರಿಂದ ಅವರ ಕೈಯಲ್ಲಿ ಸಕ್ಕರೆ ಹಾಕಿದಷ್ಟು ಸಿಹಿ. ಯಾರು ಜಾಸ್ತಿ ಒಳ್ಳೆ ವ್ರತ ಮಾಡ್ತಾರೆ ಅವರಿಗೆ ತುಂಬ ಪುಣ್ಯ ಸಿಗ್ತದೆ, ಇಲ್ಲ ಕಡಿಮೆ ಆಗ್ತದೆ ಅಷ್ಟೇ. ಹಾಗೆ ಅದನ್ನು ಹೇಳುವುದನ್ನು ಹೇಳಿಬಿಡ್ತೇನೆ. ನಾರಂಪಾಡಿ ಕ್ಷೇತ್ರದಲ್ಲಿ ಮೀಟಿಂಗ್ ಮಾಡಿ ವರ್ಷಕ್ಕೂ ಮುಂಡೋಡಿನಲ್ಲಿ ಹೊರತು ಕಾಲಕ್ರಮೇಣ ಅದು ಸೌಕರ್ಯಕ್ಕೆ ಹೋಗಿ ಇಲ್ಲಿಗೆ ಮುಂಡೋಡು ಮಹಾವಿಷ್ಣು ದುರ್ಗಾ ಪರಮೇಶ್ವರಿ ಶಾಸ್ತಾವೇಶ್ವರ ayyappa ಭಕ್ತ ಮುಂಡೋಡು ಅಂತ ಈ ಟೀಮಿನ ಮುಖ್ಯ ಹೆಸರು. ನಾರಂಪಾಡಿಯಲ್ಲಿ ಮೀಟಿಂಗ್ ಆಗುವಂಥದ್ದು. ವ್ರತ ಮುದ್ರಾಧಾರಣೆ ಮಾಡುವುದು ಮುಂಡೋಡಿನಲ್ಲಿ. ನಂತರ ಇನ್ನು ಕಟ್ಟ ಕಟ್ಟಿ ಇರುಮುಡಿ ಕಟ್ಟಿ ಹೊರಡುವುದು ಬಳ್ಳಂಬೆಟ್ಟು ಶಾಸ್ತಾವಿನಲ್ಲಿಂದ. ಮುದ್ರಾಧಾರಣೆ ಮಾಡಿ ಆದ ನಂತರ ವ್ರತದಲ್ಲಿ ಇರಬೇಕು. ಆದರೆ ಸಾಧಾರಣ ಈಗ ಬ್ರಾಹ್ಮಣರಿಗೆ ಹೋಗುವ ಕಾರಣ ಎರಡು ಹೊತ್ತು ಸ್ನಾನ, ಸಂಧ್ಯಾ ವಂದನೆ, ಜಪ ಕಾರ್ಯ ಎಲ್ಲ ಇದ್ದ ಕಾರಣ ದೊಡ್ಡ ಮಟ್ಟಿಗೆ ಇದಿಲ್ಲ. ಅಶೌಚದೆಲ್ಲ ಅಲ್ಲದೆ ತಕೊಳ್ಳುವ ಕ್ರಮ ಇಲ್ಲ. ಅಲ್ಲದಿದ್ದರೆ 48 ದಿವಸ ಒಂದು ವ್ರತಾಚರಣೆ ಮಾಡಬೇಕು. ಅದನ್ನು ನಾವೀಗ 12 ದಿವಸ ಮಿನಿಮಮ್ ಮಾಡಲೇಬೇಕು. ನಿತ್ಯದ ಬೆಳಿಗ್ಗೆ ಸಾಯಂಕಾಲದ ನಿತ್ಯ ಕರ್ಮ ಎಲ್ಲ ಮಾಡಿದರೊಟ್ಟಿಗೆ 108 ಶರಣು ಹೇಳಿ ಕರೆದು ayyappaನ ಪಟಕ್ಕೊಂದು ಆರತಿ ಮಾಡುವುದು, ಸಾಧ್ಯದವರೊಂದು ನೈವೇದ್ಯ ಮಾಡುವುದು ದೇವರಿಗೆ. ನಂತರವೇ ಫಲಾಹಾರ ತಕೊಳ್ಳುವುದು. ನಿನ್ನೆದ್ದು ಮೊನ್ನೆದ್ದು ಅಶೌಚ ಇರೋದನ್ನು ಯಾವುದನ್ನು ತಕೊಳ್ಳಿಕ್ಕಿಲ್ಲ. ನಂತರ ಆಹಾರ ಬೆಳಿಗ್ಗೆಯೂ ಫಲಹಾರ, ಮಧ್ಯಾಹ್ನ ಒಂದು ಊಟ, ರಾತ್ರಿಗೆ ಫಲಹಾರ ಅಂತ ಲೆಕ್ಕ. ಈಗಿನ ಕಾಲಕ್ರಮಗಳು ಹೊಸ ಹೊಸ ಮಧ್ಯೆ ಅವರಿಗೆ ಬೇಕಾದಾಗೆ ಮಾಡಿಕೊಳ್ಳಿ, ಅದರಲ್ಲಿ ದೇವರೇ ನಿಮಗೆ ಬಿಟ್ಟು ಕೊಡ್ತಾರೆ, ಅದರಲ್ಲಿ ನಾವು ಹೇಳುವಾಗಿಲ್ಲ. ನಂತರ ಮಲಗು ಬರೆಯೋದು ಚಾಪೆಯಲ್ಲಿ ಮಲಗಬೇಕು. ಬೆಳಿಗ್ಗೆ ಮತ್ತು ಸಂಜೆ, ಬೆಳಿಗ್ಗೆ ಆಗುವ 5:30 6 ಗಂಟೆ ಒಳಗೆ, ಒಂದು 7 ಗಂಟೆ ದಾಟುವುದು ಬೇಡ. ಸಂಜೆ ಹಾಗೆ ಒಂದು 6:30 7 ಗಂಟೆ ಒಳಗೆ ಒಂದು ಜಪ ಮಾಡಿ ಒಟ್ಟಿಗೆ ಒಂದು ಶರಣು ಕರೆದು ಒಂದು ಕರ್ಪೂರದ ಆರತಿ ಮಾಡುವುದು. ಅಷ್ಟು ಮಾಡಿದರೆ ವ್ರತದ ಇದಾಯಿತು. ನಾಳೆ ದಿನ ಇರುಮುಡಿ ಕಟ್ಟಿ ಹೊರಡುವುದು ಬಳ್ಳಮೆಟ್ಟಿನಿಂದ. ಸಾಧ್ಯ ಇರುವವರು 14ಕ್ಕೆ ಸಂಜೆ ಬನ್ನಿ, ಇಲ್ಲದ್ರು 15ನೇ ತಾರೀಕಿಗೆ ಬೆಳಿಗ್ಗೆ ಬರುವುದು. ಬರುವಾಗ ತರಕಾರಿ, ಬಾಳೆಎಲೆ, ಮಜ್ಜಿಗೆ ಇದು ಬೇಕಾದರೆ ತಕೊಂಡು ಬರ್ಬೋದು. ತುಪ್ಪದ ತೆಂಗಿನಕಾಯಿ ಸುರುವಿಗೆ ಹೋಗುವವರು ಒಂದೇ ತಕೊಂಡು ಹೋಗುವ ಕ್ರಮ. ಅಕಸ್ಮಾತ್ ಎರಡು ಉಂಟು ಅಂತಂದ್ರೆ ಹಿರಿಯ ಸ್ವಾಮಿಗಳ ಹತ್ರ ಕೊಡಬೇಕು, ಬಾಕಿದವರಿಗೆ ಎಷ್ಟು ಬೇಕಾದ್ರೆ ತಕೊಂಡು ಲೆಕ್ಕದಲ್ಲಿ. ಪ್ಲಸ್ ಒಂದು ತುಪ್ಪದಕಾಯಿ ಇದ್ರೆ ಒಂದರ ಕೂಡ ಜಾಸ್ತಿ ತಕೊಳ್ಳಿ. ಅದು ಕೊಂಡೋಗಿ ಶಬರಿಮಲೆಗೆ ಅಭಿಷೇಕ ಮಾಡಲಿಕ್ಕೆ ಸಾಧ್ಯದಷ್ಟು ದೇಸಿ ತಳಿದ ಗೋವಿನ ತುಪ್ಪ ಆದ್ರೆ ಒಳ್ಳೇದು ಅಂತ ಕಾಣ್ತದೆ. ಯಾಕಂತಂದ್ರೆ ಶಬರಿಮಲೆಗೆ ಲಕ್ಷಗಟ್ಟಲೆ ಜನ ಬರ್ತಾರೆ, ಅಭಿಷೇಕ ಮಾಡ್ತಾರೆ. ಫಸ್ಟ್ ಟೈಮ್ ನೋಡಿದ್ರೆ 10, 15, 20, 25 ತುಪ್ಪದ ಅಭಿಷೇಕ ಮಾತ್ರ ಲೆಕ್ಕಕ್ಕೆ ಸಿಗ್ತಾ ಇರೋದು. ಅಷ್ಟಮಂಗಲದಲ್ಲಿ ಕಂಡದ್ದು. ಯಾಕಂದ್ರೆ ಶುದ್ಧ ತುಪ್ಪ ದೇಶಿದಂತೂ ಸಿಕ್ಕುದು ಕಡಿಮೆ, ಎಲ್ಲ ಪ್ಯಾಕೆಟ್ ತುಪ್ಪವನ್ನೇ ಹಾಕ್ತಾರೆ. ಹಾಗೆ ನಾವು ಸಾಧ್ಯದಷ್ಟು ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ಹತ್ತಿರದ ಪೈಕಿಯವರ ಹತ್ರ ಇರ್ತದೆ, ಸಾಧ್ಯದಷ್ಟು ಮಟ್ಟಿಗೆ ನೋಡಿ. ಅಲ್ಲಂತಾದ್ರೆ ದೊಡ್ಡ ಇದು ಮಾಡೋದು ಬೇಡ. ತಂದದ್ದು ನಾವು ಹಾಕುವಾಗ ಅಲ್ಲಿ ಹೇಳಿ ಕಲೆಕ್ಷನ್ ಮಾಡಿದ್ರೆ ನಾವು ಇರುಮುಡಿ ಕಟ್ಟಿ ಹೊರಡುವಾಗ ನೀವು ಎಲ್ಲ ತಂದದೆಂತದ್ದು ತಂದ್ರೆ ಶಾಸ್ತ್ರಕ್ಕೆ ಸ್ವಲ್ಪ ಹಾಕಿ ಅದನ್ನು ಜಾತ್ರೆಗೆ ಉಪಯೋಗಿಸ್ತದೆ. ಅಭಿಷೇಕಕ್ಕೆ ನಾವು ಸಾಧ್ಯದಷ್ಟು ಒಳ್ಳೆಯದನ್ನು ಕೊಂಡೋಗಿ ಅಭಿಷೇಕ ಮಾಡಿ ಪುನಃ ಪ್ರಸಾದ ನಮಗೆ ಸಿಗ್ತದೆ. ನಾವು ಎಷ್ಟು ಒಳ್ಳೆಯದು ಅಭಿಷೇಕ ದೇವರಿಗೆ ಮಾಡಿದ್ರೆ ಅದೇ ನಮಗೆ ಪ್ರಸಾದವಾಗಿ ಸಿಕ್ಕುದು. ನಮ್ಮ ತುಪ್ಪವನ್ನೇ ಅಭಿಷೇಕ ಮಾಡಿ ಅದೇ ತುಪ್ಪವನ್ನು ನಾವು ತಕೊಂಡು ಹೋಗುದು. ಆಗ ನಮ್ಮ ಮನೆಗೆ ಪ್ರಸಾದ ಒಳ್ಳೆಯದೇ ತಲುಪ್ತದೆ. ನಂತರ ಮೀಟಿಂಗ್ ಪಾಸ್ ಆದಾಗೆ ಮಾಲೆ ವ್ರತಧಾರಣೆ ಹಾಕಿದವರು ಅಡ್ವಾನ್ಸ್ 3,000 ಏರಿಸ್ಕೊಳ್ಳಿಕ್ಕೆ, ಅಕಸ್ಮಾತ್ ತರಲಿಲ್ಲ ಅಂತಂದ್ರೆ ಇವತ್ತೇ ಕೂಡ ಹಾಗಿಲ್ಲ, ತಂದವರು ಕೊಟ್ಟು ಬಿಡುದು. ವರ್ಷಕ್ಕೂ ಯಾತ್ರೆ ಹೋಗುವಾಗ 60-65 ಜನ ದೊಡ್ಡ ಬಸ್ಸಲ್ಲಿ ಫುಲ್ಲು ಜನ ಇತ್ತು. ಈ ವರ್ಷ ಎಂತಾಗಿದೆ ಅಂತಂದ್ರೆ ಟಿವಿ ಇದು ಅಂತಲ್ಲ, ಕೆಲವರು ಸ್ವಂತ ವೆಹಿಕಲ್ ಅಲ್ಲಿ ಹೋದ್ರು. ಇನ್ನೊಂದೆರಡು ಪಾರ್ಟಿಯವರಿಗೆ ಹೊರಡುವ ದಿವಸಕ್ಕೆ ಮದುವೆ ಕಾರ್ಯಕ್ರಮ ಇದ್ದಾಕೆ ಒಬ್ಬೊಬ್ಬರೊಟ್ಟಿಗೆ 5-8 ಜನ ಹೀಗೆ ಇದ್ದ ಗ್ರೂಪ್, ಒಬ್ಬೊಬ್ಬರೊಟ್ಟಿಗೆ 4-4 ಜನ ಇರ್ತಾರೆ. ಆಗ 3 ಪಾರ್ಟಿಗೆ ಮದುವೆ ಕಾರ್ಯಕ್ರಮ ಅವರಿಗೆ ಯಾತ್ರೆಗೆ ಬರ್ಲಿಕ್ಕಾಗಿಲ್ಲ. ಅವರಿಗೆ ಬರ್ಲಿಕ್ಕಾಗಿಲ್ಲ, ಓಡದ ಯಾತ್ರೆಯನ್ನು ಮುಂದಕ್ಕೆ ಹಾಕುವಾಗ ಆಗುದಿಲ್ಲ. ಹಾಗಾದ್ರೆ ಇನ್ನೊಂದು ಯಾತ್ರೆ ಒಂದು 2 ತಿಂಗಳಲ್ಲಿ ಇರ್ಬೋದು, ಬೇಕು ಅಂತಿದ್ರೆ ಉಳಿದವರು ಅವರಿಗೆ ಸೇರಿಕೊಳ್ಬೋದು. ಯಾತ್ರೆಯಲ್ಲಿ ಈಗ ಜನ ಒಂದು 60 ಜನ ಇದ್ದ ಬದಲು ಈಗ ಒಂದು 30, ಈಗ 26 ಆದ್ರು 30 ಜನ ಉಂಟು. ಹಾಗೆ ಬಸ್ಸಿನ ಸೌಕರ್ಯ ಇದೆ, ದೊಡ್ಡ ಬಸ್ ತುಂಬಾ ಜನ ಆಗುವಾಗ ಖರ್ಚು ತುಂಬಾ ಕಡಿಮೆ ಬರ್ತದೆ. ಕಡಿಮೆ ಜನ ಆದ್ರೂ ಖರ್ಚು ಸ್ವಲ್ಪ ಸ್ವಲ್ಪ ಒಂದು 500 ರೂಪಾಯಿ ಹೆಚ್ಚು ಕಡಿಮೆ ಎಲ್ಲ ಆಗಲಿಕ್ಕೆ ಚಾನ್ಸ್ ಉಂಟು. ಯಾತ್ರೆ ಅಂತೂ ಚಂದಕ್ಕೆ ಆಗ್ತದೆ, ದೇವರ ದರ್ಶನ ಒಳ್ಳೇದು ಸಿಗ್ತದೆ, ಬಾಕಿ ಎಲ್ಲವೂ ಚಂದಕ್ಕೆ ayyappa ನಡೆಸಿಕೊಡ್ತದೆ ಅಂತ ಹೇಳುವ ವಿಶ್ವಾಸ ನನಗುಂಟು.
ಇರುಮುಡಿ ಕಟ್ಟುಕಟ್ಟುವ ಕಾರ್ಯಕ್ರಮ ದಿವಸ ವರ್ಷಂಪ್ರತಿ ಆವತ್ತೆಲ್ಲ ಆದಷ್ಟು ಜನರು ಬರಲಿ, ಬಂದ್ರೆ ಸಮಾರಾಧನೆ ಕಳೆದು ಅವರನ್ನು ಊಟ ಮಾಡಿ ಕಳಿಸಿ ನಾವು ಅಲ್ಲಿಂದ ಶಬರಿಮಲೆ ಯಾತ್ರೆಗೆ ಹೊರಡುವಂಥದ್ದು
ಬರುವವರಿಗೆ ಅಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಉಂಟು.
ವ್ಯವಸ್ಥೆ ಉಂಟು. 14ನೇ ತಾರೀಕಿನ ರಾತ್ರಿ ಬಂದವರಿಗೂ ಉಳ್ಕೊಳ್ಳಿಕ್ಕೆ ಅಲ್ಲಿ ವ್ಯವಸ್ಥೆ ಉಂಟು,
14 ದಿವಸ ರಾತ್ರಿ ಬಂದರೆ ಅಲ್ಲಿ ಮಲ್ಕೊಳ್ಳಿಕ್ಕೆ ವ್ಯವಸ್ಥೆ ಉಂಟು. ಸ್ನಾನಕ್ಕೆ ಸ್ನಾನಗೃಹ ಉಂಟು, ಲ್ಯಾಟ್ರಿನ್ ಉಂಟು, ಎಲ್ಲ ಬಗೆ ಉಂಟು.
ಇದುಂಟು, ಹೊಳೆ ಉಂಟು ಹತ್ತಿರ, ಹೊಳೆಯಲ್ಲಿ ಸ್ನಾನ ಮಾಡಬೇಕಾದ್ರೆ ಒಳ್ಳೆ ಸೌಕರ್ಯ ಉಂಟು, ಕರೆಂಟ್ ಎಲ್ಲ ಉಂಟು.
ಹೊಳೆಯೂ ಉಂಟು. ಅಲ್ಲ, ಇಲ್ಲಿ ಅಲ್ಲಿ ಅವರ ಹಾಲ್ ಒಂದೆಲ್ಲ ಕೊಳ್ಳಿ.
ಹಾಗೆ ಮತ್ತೆ
ಅಲ್ಲಿ ಅವರ ಹಾಲ್ ಉಂಟು ಒಂದು ರೋಡಿನ ಪಕ್ಕವೇ.
ಎಂತ ಹೇಳುದು, ಒಂದೇ ಆದ್ರೆ ಒಂದೇ ತಂದ್ರೆ ಸಾಕು, ತುಪ್ಪಕ್ಕೆ ಅಂತ ಎರಡು ತಂದು ಮತ್ತೆ ಅದು ಇದಾಗುದು ಬೇಡ. ನಿಮಗೆ ಎಷ್ಟು ತುಪ್ಪದ ಕಾಯಿ ಕೊಂಡೋಗ್ಲಿ ಅಷ್ಟೇ ತುಪ್ಪದ ಕಾಯಿ, ಬಾಕಿ ಅದು ಸೇರಿ ಒಟ್ಟು 12 ತೆಂಗಿನಕಾಯಿ ತನ್ನಿ. ಬಾಳೆಲೆ ತರಕಾರಿ ಇದೆಂಥದ್ದು ಇದ್ರೆ ತಕೊಂಡು ಬರ್ಬೋದು, ಸಮಾರಾಧನೆಗೆ ಉಪಯೋಗ ಆಗ್ತದೆ. ಅದು ಹೋಗುವಾಗ ಯಾತ್ರೆಯಲ್ಲಿ ನಾವು ಊಟವನ್ನು ತಿಂಡಿಯನ್ನು ನಾವು ಮಾಡಿಕೊಂಡು ಹೋಗುದು, ಹೋಟ್ಲಿಗೆಲ್ಲ ಹೋಗ್ಲಿಕ್ಕಿಲ್ಲ. ಹಾಗಾದ ಕಾರಣ ಯಾತ್ರೆ ಟೈಮಲ್ಲಿ ಇದನ್ನು ಅಡಿಗೆಲ್ಲ ನಾವೇ ತಯಾರು ಮಾಡುವಾಗ ಚೂರಿ ಅಂತ ಅದಕ್ಕೆ ಬೇಕಾದ ಒಂದೊಂದು ಹತ್ತಿರ ಒಬ್ಬೊಬ್ಬರು ತಕೊಂಡ್ರೆ ಒಳ್ಳೇದು. ಯಾತ್ರೆ ಒಂದು ಎರಡು ಪ್ರತಿ ಡ್ರೆಸ್ ಇರಲಿ, ಒಂದು ಹೊದಿಕೆ ಇರಲಿ, ಇರುಮುಡಿ ಮುಚ್ಚಲಿಕ್ಕೂ ಹೊರಲಿಕ್ಕೂ ಎಲ್ಲಕ್ಕೂ ಆಯಿತು. ನಂತರ ಪ್ಲಾಸ್ಟಿಕ್ ಇದು ಬೇಡ ಅಂತ ಕಾಣ್ತದಲ್ಲ, ಮಳೆ ಇಲ್ಲದಿದ್ರೆ ಒಂದೊಂದು ಇದು ರೈಲು ಕೊಟ್ಟಿನಾಗಿದ್ದದ್ದು 50 ರೂಪಾಯಿ ಸಿಗ್ತದೆ, ಅದೊಂದು ತಕೊಳ್ಳೋದು ಒಳ್ಳೇದು. ಶಬರಿಮಲೆಗೆ ಮಾಲೆ ವ್ರತಧಾರಣೆ ಆಗಿ ಪ್ರತಿ ಮನೆಯಲ್ಲಿ ಭಜನೆ ಎಲ್ಲ ಮಾಡುವ ಕ್ರಮ ಉಂಟು. ನಂತರ ayyappaನ ಭಿಕ್ಷೆ ಅಂತ ಈಗ ವ್ರತಧಾರಿಗಳಿಗೆ ಒಂದು ಗಮ್ಮತ್ತೊಂದು ಭೋಜನ ಊಟ ಕೊಡುವಂತ ಭಿಕ್ಷೆ ಅಂತ ಹೇಳ್ತಾರೆ, ಅದು ಮಾಡುವ ಕ್ರಮ ಉಂಟು. ಮೊದಲೆಲ್ಲ ಜೋರು ಅಲ್ಲಿ ಇತ್ತು, ಈಗೆಲ್ಲ ದೂರ ದೂರ ಕೆಲಸದಲ್ಲಿರೋದು ಆಗುದಿಲ್ಲ. ಹಾಗೆ ಒಂದು 3 ಭಿಕ್ಷೆಗೆ ಅವಕಾಶ ಉಂಟು. ಈ ಯಾತ್ರೆಗೆ ಮಾಲೆ ಹಾಕಿದವರು ಸೇರಿ ಭಜನೆ ಮಾಡಿ ಮಧ್ಯಾಹ್ನಕ್ಕೆ ಅಥವಾ ಸೌಕರ್ಯಕ್ಕೆ ರಾತ್ರಿಗೆ ಹೇಗೆ ಬೇಕು ಹಾಗೆ 3 ಭಿಕ್ಷೆ ಮಾಡುವ ಒಂದು ಅವಕಾಶ ಉಂಟು. ಅದನ್ನು ಮಾಡಿಸಿಕೊಳ್ಬಹುದು. ಒಂದು ವೇಳೆ ಭಿಕ್ಷೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಆದವರಿಗೆ ಮಾಡಬೇಕು ಅಂತಲ್ಲ, ನಂತರ ಇದಕ್ಕೆ ಗೊತ್ತಿಲ್ಲದವರಿಗೆ ಹೇಳ್ತಾ ಇರೋದು. ಈಗ ಯಾತ್ರೆ ಹೋಗ್ತಾ ಇರುವಾಗ ನಾವು ಬೆಳಿಗ್ಗೆ ತಿಂಡಿ ಮಧ್ಯಾಹ್ನ ತಿಂಡಿ, ಇದು ಬಸ್ಸಿನಲ್ಲಿ ಹೋಗುವಾಗ ಅಥವಾ ಒಂದು ಶಾಲೋಕ ಅರ್ಧ ಆದ ನಂತರ ಪುನಃ ಬಸ್ಸಿಗೆ ಹತ್ತುವಾಗ ಬರೀ ಹೊಟ್ಟೆ ಆಗೋದಕ್ಕೆ ಏನಾದ್ರು ಸ್ವೀಟ್ ಕೊಡುದಿದ್ರೆ ಕೊಡ್ಬೋದು, ಇಲ್ಲದೆ ಇನ್ನು ಅರ್ಧದಲ್ಲಿ ತೊಂದರೆ ಆಗೋದು ಬೇಡ ಅನ್ಸದೆ. ಒಂದು ವೇಳೆ ಕೊಡ್ಬೇಕು ಅಂತ ಇದ್ದವರು ಬೇರೆ ದಾಂಡ ಈ ನಮ್ಮ ಊರಿನದ್ದನ್ನೇ ಕೊಂಡೋಗಿ ತಿನ್ಬೋದು ಅಂತ ಒಂದು ಸೂಚನೆ ಕೊಟ್ಟದಷ್ಟೆ, ಕೊಡ್ಬೇಕು ಅಂತಲ್ಲ, ಸೂಚನೆ ಕೊಟ್ಟದ್ದು.
ಅಂದರೆ ಯಾರ್ಯಾರು ಒಬ್ಬರು ಕೊಡೋದು ಕಾಣುದು ಎಪ್ಪಡಿ ಅಷ್ಟೇ ನಮಗೆ ಕೊಡ್ಬೋದಿತ್ತು ಅಂತ ಆ ಭಾವನೆ.
ನಮ್ಮ ಊರಿದ್ದೇ ನಾವು ಕೊಂಡೋಗಿ ಅಲ್ಲಿ ತಿನ್ಬೋದಲ್ಲ, ಅಲ್ಲಿ ನಿನ್ನ ಯಾವ ಹೋಟೆಲ್ ಹಾಕಿ ಯಾರೋ ಮಾಡಿದ್ದನ್ನು ಬಂದದ್ದು ಹಾಗೆ. ಮತ್ತೆ ನಮ್ಗೆ ಗೊತ್ತಿಲ್ಲ. ಸ್ವಾಮಿ ಶರಣ.
ಬರ್ತೀನಿ.
ಮಾಲೆ ಎಲ್ಲ ಹಾಕಿ ಆಯ್ತು. ಇನ್ನೊಂದು ಇರುಮುಡಿ ಕಟ್ಟುವ ಕಾರ್ಯಕ್ರಮ ಇದ್ದು ಅದು ನಾಳೆಗೆ ನೋಡುವ. ಕಾಮ ಹರೇ ರಾಮ.